ಎಲ್ಲ ಉಪಾಧ್ಯಾಯರುಗಳಿಗೂ ಮತ್ತು ಶಿಕ್ಷಕ ಶಿಕ್ಷಕಿಯರಿಗೂ, ಶಿಕ್ಷಣ ಕ್ಷೇತ್ರದಲ್ಲಿ ಬೋಧನೆ ಮಾಡ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೂ ನನ್ನ ನಮಸ್ಕಾರಗಳು. ನಮ್ಮ ತರಗತಿಗಳಲ್ಲಿ, ಅಂದರೆ ಚಿಕ್ಕ ಚಿಕ್ಕ ಶಾಲೆಗಳಲ್ಲಿ, ಇಂಟರ್ನ್ಯಾಷನಲ್ ಶಾಲೆಗಳನ್ನು ಬಿಟ್ಟು ನಾನು ಸಣ್ಣ ಸಣ್ಣ ಊರುಗಳಲ್ಲಿ ಚಿಕ್ಕ ಚಿಕ್ಕ ಶಾಲೆಗಳಿರುತ್ತಲ್ಲ, ಅಂಥ ಒಂದು ಶಾಲೆಗಳ ವಿಚಾರದಲ್ಲಿ ಮಾತನಾಡ್ತಾ ಇದ್ದೀನಿ. ಇಂಥ ತರಗತಿಗಳಲ್ಲಿ ಮಿಶ್ರ ಕಲಿಯುವಿಕೆಯ ಸ್ಟೂಡೆಂಟ್ಸ್ ಇರ್ತಾರೆ. ಏನು ಮಿಶ್ರ ಕಲಿಯುವಿಕೆ ಅಂತಂದರೆ, ತುಂಬ ಫಾಸ್ಟಾಗಿ ಕಲಿಯೋರು ಇರ್ತಾರೆ, ಸ್ಲೋ ಕಲಿಯೋರು ಇರ್ತಾರೆ, ಅಥವಾ ಏನೋ ಕಲಿದೆ ಸುಮ್ಮನೆ ಕೇಳ್ತಾ ಇರೋರು ಇರ್ತಾರೆ, ಅಥವಾ ನೋಡಿ ಕಲ್ತ್ಕೊಳ್ತಾರೆ, ಕೇಳಿ ಕಲ್ತ್ಕೊಳ್ತಾರೆ, ಮಾಡಿ ಕಲ್ತ್ಕೊಳ್ತಾರೆ. ಹೀಗೆ ಬೇರೆ ಬೇರೆ ರೀತಿಯ ವಿದ್ಯಾರ್ಥಿಗಳು ನಮ್ಮ ಶಾಲೆಗಳಲ್ಲಿರ್ತಾರೆ. ಈ ರೀತಿಯ ವಿದ್ಯಾರ್ಥಿಗಳಿಗೆ ನಾವು ಬೋಧನವನ್ನು ಮಾಡಬೇಕು, ಪಾಠವನ್ನು ಹೇಳ್ಕೊಡ್ಬೇಕು, ಅವರು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು, ಜೊತೆಗೆ ಒಳ್ಳೆಯ ಪ್ರಜೆಯಾಗಿ ಬೆಳೆಯಬೇಕು. ಕ್ರಿಯೇಟಿವ್ ಅಂದರೆ ಸೃಷ್ಟಿ ಮಾಡ್ತಕ್ಕಂಥ ಒಂದು ಪಾತ್ರವನ್ನು ಅವರು ಕಲ್ತ್ಕೋಬೇಕು. ಸೃಷ್ಟಿ ಅಂದ್ರೇನು? ವಿಜ್ಞಾನ ಅವೆಲ್ಲ ಕಲ್ತ್ಕೊಂಡ್ಮೇಲೆ ಹೊಸ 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 ರೀತಿಯ ವಸ್ತುಗಳನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡಬೇಕು. ನಾನು ಯಾತಕ್ಕೋಸ್ಕರ ಇದನ್ನು ಹೇಳ್ತಿದ್ದೀನಿ ಅಂದರೆ, ನಿನ್ನೆ ಪೇಪರ್ನಲ್ಲಿ ನಾನು ನೋಡಿದೆ, 15 ವರ್ಷದ ಒಬ್ಬ ಹುಡುಗ ಎರಡನೇ PhD ಪ್ರೋಗ್ರಾಮಿಗೆ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದಾನೆ. ಅಂದರೆ ಬೇರೆ ದೇಶಗಳಲ್ಲಿ ಚಿಕ್ಕ ಮಕ್ಕಳೇ ರಿಸರ್ಚ್ ಮಾಡ್ತಕ್ಕಂಥ ಒಂದು ಪಾತ್ರವನ್ನು ವಹಿಸ್ತಾರೆ. ನಮ್ಮ ಶಾಲೆಗಳಲ್ಲಿ, ನಮ್ಮ ಕಾಲೇಜುಗಳಲ್ಲಿ ಅವರು MA, MSc pass ಮಾಡಿ, MPhil ಮಾಡಿ ಆಮೇಲೆ ರಿಸರ್ಚಿಗೆ ಹೋಗಬೇಕು. ಎಂಥ ಒಂದು ಒಂದು ಈ ಒಂದು ಉದಾಹರಣೆಯನ್ನು ತಗೊಂಡ್ರೆ ನಮ್ಮ ಶಾಲೆಗಳಲ್ಲಿ ಆಗ್ತಕ್ಕಂಥ ಬೋಧನಾ ಕ್ರಮದಲ್ಲಿ ಅನೇಕ ಬದಲಾವಣೆಗಳು ಆಗಬೇಕು ಅಂತ ನನಗೆ ಅನಿಸುತ್ತೆ. ನಮ್ಮ ತರಗತಿಗಳಲ್ಲಿ ಕಲಿಕೆ ಅಥವಾ ಕಲಿಕಾ ವಿಧಾನ ಎರಡು ಬೇರೆ ಬೇರೆ ರೀತಿಯಾಗಿರುತ್ತೆ. ಇಲ್ಲಿ ನಾನು 4 ಚಿತ್ರಗಳನ್ನು ತೋರಿಸಿದ್ದೀನಿ. ಎಡಭಾಗದಲ್ಲಿ ನರ್ಸರಿ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಒಬ್ಬ ಶಿಕ್ಷಕಿ, ನೋಡೋದಕ್ಕೆ ಬಂದಿರತಕ್ಕಂಥ ಒಬ್ಬ ಫಾರಿನರ್ ಮತ್ತು ಚಿಕ್ಕ ಮಕ್ಕಳಿದ್ದಾರೆ. ಇವರಿಗೆ ಪಾಠ ಮಾಡ್ತಕ್ಕಂಥ ವಿಧಾನ ಬೇರೆ.
ಕೆಳಭಾಗದಲ್ಲಿರ್ತಕ್ಕಂಥದ್ರಲ್ಲಿ ಶಿಕ್ಷಕರು ಇದ್ದಾರೆ, ಗುಂಪಿನಲ್ಲಿ ಕೂತ್ಕೊಂಡಿದ್ದಾರೆ, ಅವರು ಕಲ್ತ್ಕೊಳ್ತಾ ಇದ್ದಾರೆ. ಅವರಿಗೆ ಕಲಿಸ್ತಕ್ಕಂಥ ವಿಧಾನ ಬೇರೆಯಾಗಿರುತ್ತೆ. ಬಲಭಾಗದಲ್ಲಿ ಎರಡು ಚಿತ್ರ ಇದೆ. ಒಂದು ಚಿತ್ರದಲ್ಲಿ ನಾನು ಯಾವುದೋ ಒಂದು ಸಣ್ಣ ಶಾಲೆಯಲ್ಲಿ ಪಾಠ ಮಾಡ್ತಾ ಇದ್ದೀನಿ. ಎರಡನೇದರಲ್ಲೂ ಸಹಿತ ಒಂದು ಶಾಲೆಯಲ್ಲಿ ಪಾಠ ಮಾಡ್ತಾ ಇದ್ದೀನಿ. ಈ ಎಲ್ಲ ಶಾಲೆಗಳಲ್ಲೂ ಸಹಿತ ಕಲಿಕಾ ವಿಧಾನ ಅಂದರೆ ಕಲಿಸುವ ವಿಧಾನ ಬೇರೆ ಬೇರೆಯಾಗಿರುತ್ತೆ. ಕಾರಣವೇನೆಂದರೆ ಡಿಫರೆಂಟ್ ಎಬಿಲಿಟಿ ಸ್ಟೂಡೆಂಟ್ಸ್ ಇರ್ತಾರೆ. ಮಕ್ಕಳಿಗೆ ಒಬ್ಬ ಉಪಾಧ್ಯಾಯ ಶಿಕ್ಷಕರು ಪಾಠ ಮಾಡಿದಾಗ ಬೇರೆ ಬೇರೆ ಮಕ್ಕಳಲ್ಲಿ ಬೇರೆ ಬೇರೆ ರೀತಿಯಾಗಿ ಕಲ್ಪನೆಗಳು ಅಥವಾ ಕಲಿಕೆಗಳು ಬರಬಹುದು. ಆದರೆ ಎಲ್ಲರಿಗೂ ಸಹಿತ ಉಪಾಧ್ಯಾಯರು ಹೇಳ್ತಕ್ಕಂಥ ಎಲ್ಲ ವಿಚಾರಗಳು ಮನಸ್ಸಿಗೆ ಹೋಗೋದಿಲ್ಲ. ಆದರೆ ಕೆಲವು ವಿಧಾನಗಳನ್ನು ಬಳಸಿದರೆ ಪ್ರತಿಯೊಬ್ಬ ಸ್ಟೂಡೆಂಟ್ಸಿಗೂ ಸಹಿತ ಪರೀಕ್ಷೆಗೂ ಸಹಾಯವಾಗುತ್ತೆ ಮತ್ತು ಸೃಜನಶೀಲತೆ ಬೆಳೆಯುವುದಕ್ಕೆ ಅನುಕೂಲವಾಗುತ್ತೆ. ಅಂದರೆ ಸೃಜನಶೀಲತೆ ಅಂತಂದರೆ ಹೊಸದಾಗಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ಕೌಶಲ್ಯತೆ ಬೆಳೆಯುತ್ತೆ. ಆ ಕಲಿಕಾ ವಿಧಾನಗಳು ಯಾವುದು ಅನ್ನೋದನ್ನು ನಾನು ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ. ಕಾರಣ, ನಾನು ಸುಮಾರು 65 ವರ್ಷಗಳು ಶಿಕ್ಷಣ ಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಮೈಸೂರಿನಲ್ಲಿರ್ತಕ್ಕಂಥ Regional College of Education DMSನಲ್ಲಿ ಪಾಠ ಮಾಡಿ ಅಮೆರಿಕ, ಇಂಗ್ಲೆಂಡ್, ಆಫ್ರಿಕಾ, ಮಸ್ಕಟ್ ಮೊದಲಾದ ಎಲ್ಲ ದೇಶಗಳಲ್ಲೂ ಪಾಠಗಳನ್ನು ಮಾಡಿದ್ದೀನಿ. ಆದರೆ ನಮ್ಮ ದೇಶಗಳಲ್ಲಿ ಪಾಠ ಮಾಡ್ತಕ್ಕಂಥದ್ದು ಬಹಳ ಸೂಕ್ಷ್ಮ ಮತ್ತು ಬಹಳ ಸುಲಭ, ಅಷ್ಟೇ ಕಷ್ಟನೂ ಹೌದು. ಬೇಬಿ ಕ್ಲಾಸಸ್ಸು, ನರ್ಸರಿ ಕ್ಲಾಸಸ್ಸು ಇಂಥ ತರಗತಿಗಳಲ್ಲಿ ನಾವು ಏನು ಹೇಳ್ತೀವೋ ಆ ಪಾಠವನ್ನು ಮಕ್ಕಳು ಕಲ್ತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಕೆಲವರು ಕಲಿತಾರೆ, ಕೆಲವರು ಕಲಿಯಲ್ಲ. ಅದೇನೆ 5, 6, 7 ತರಗತಿಗೆ ಬಂದಾಗ ಅವರು ನಾವು ಹೇಳೋದನ್ನು ಕೇಳ್ತಾರೆ, ಓದುವುದಕ್ಕೆ ಕಲ್ತಿರ್ತಾರೆ, ಬರೆಯುವುದಕ್ಕೆ ಕಲ್ತಿರ್ತಾರೆ. ಇವೆಲ್ಲವೂ ಸಹಿತ ಕಲಿಕಾ ವಿಧಾನಗಳು. ಆದರೆ ಸ್ವಲ್ಪ ಮುಂದೆ ಬಂದಾಗ 8, 9, 10ನೇ ತರಗತಿ ಆ ಒಂದು ಸ್ಟೇಜಿಗೆ ಬಂದಾಗ ಅವರು ಅಂತಾರೆ, ಈ ಪಾಠವನ್ನು ನಾನು ಏಕೆ ತಿಳಿದುಕೊಳ್ಳಬೇಕು, ಯಾಕೆ ಕಲಿಯಬೇಕು, ಕಲಿತು ಉಪಯೋಗವೇನು, ಇದರಿಂದ ಏನಾದರೂ ಹೊಸದಾಗಿ ಸೃಷ್ಟಿ ಮಾಡಬಹುದಾ ಅಂತ ಪ್ರಶ್ನೆಗಳು ಅನೇಕ ಮಕ್ಕಳಲ್ಲಿ ಬಂದಿರುತ್ತೆ. ಏಕೆ ಅಂತಕ್ಕಂಥದ್ದು ತಗೊಂಡ್ರೆ ನಾವು ಉಪಾಧ್ಯಾಯರುಗಳು ಅವರಿಗೆ ಪ್ರೇರಣೆ ಮಾಡಬೇಕು ಮತ್ತು ಕಲಿಸ್ತಕ್ಕಂಥ ಪಾಠಕ್ಕೆ ನಿತ್ಯ ಜೀವನದಲ್ಲಿರ್ತಕ್ಕಂಥ ಸಂಬಂಧವನ್ನ ಇದೆ ಅಂತ ತೋರಿಸ್ಕೊಡ್ಬೇಕು. ಏನು ಪಾಠವನ್ನು ಮಾಡಬೇಕು, ಪಾಠ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂದರೆ ಆ ದಿನದ ಪಾಠದ ಒಂದು ಟಾಪಿಕ್ ಇರುತ್ತಲ್ಲ, ಆ ಟಾಪಿಕ್ ಕೊಡ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕು, ತತ್ವಗಳನ್ನು ಹೇಳಬೇಕು ಮತ್ತು ನಮ್ಮ ಜೀವನಕ್ಕೆ ಹೇಗೆ ಅದು ಸಂಬಂಧಿಸಿದೆ ಅಂತಕ್ಕಂಥ ವಿಚಾರವನ್ನು ಹೇಳಬೇಕು. ಅವರು ಹೇಗೆ ಕಲ್ತ್ಕೊಳ್ಬೇಕು, ಹೇಗೆ ಉಪಯೋಗಿಸ್ಕೊಳ್ಬೇಕು, ಏನ್ ಮಾಡಬೇಕು ಅಂದ್ರೆ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡೋದು ಯಾವುದಕ್ಕೆ? ಪರೀಕ್ಷೆಗೆ ಅಭ್ಯಾಸ ಮಾಡಬೇಕು. ಅಭ್ಯಾಸ ಹೇಗೆ ಮಾಡಬೇಕು? ಓದಬೇಕು, ಬರಿಬೇಕು, ಬೈ ಹರ್ಟ್ ಮಾಡಬೇಕು. ಕೆಲವು ಸಾರಿ ಬಾಯಿಪಾಠ ಮಾಡಲೇಬಾರದು ಅಂತ ಹೇಳ್ತಾರೆ, ಆದರೆ ನಮ್ಮ ದೇಶದ ಪರೀಕ್ಷೆಗಳಲ್ಲಿ ಬಾಯಿಪಾಠ ಮಾಡದೆ ಹೋದರೆ ಅವರಿಗೆ ಮಾರ್ಕ್ಸು ಸಿಗೋದೇ ಇಲ್ಲ. ಮತ್ತೆ ಸ್ವಲ್ಪ ಅನುಭವ ಆಗಬೇಕು. ಕೆಲವು ವಿಚಾರಗಳನ್ನ ಕೆಲವರನ್ನ ಮಕ್ಕಳೇ ಸ್ವತಃ ಓದಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಬರೆಯತಕ್ಕಂಥ ಅನುಭವ ಆಗಬೇಕು. ವಿಜ್ಞಾನದ ತರಗತಿಗಳಲ್ಲಿ ಅವರು ಕೆಲವು ವಸ್ತುಗಳನ್ನು ಉಪಯೋಗಿಸಿ ಮಾಡೆಲ್ಸ್ನ ಮಾಡಬೇಕಾಗ್ಬೋದು, ಎಕ್ಸ್ಪೆರಿಮೆಂಟ್ಸ್ನ ಮಾಡಬೇಕಾಗ್ಬೋದು. ಭೂಗೋಳದ ಶಾಸ್ತ್ರಗಳಲ್ಲಿ ಪಟಗಳನ್ನು ಬರೆಯುವ ಪ್ರಯತ್ನ ಮಾಡಬೇಕು. ಹೀಗೆ ಅನೇಕ ರೀತಿಯ ಅನುಭವಗಳನ್ನು ಮಾಡೋದನ್ನು ನಾವು ಹೇಳ್ಕೊಡ್ಬೇಕಾಗುತ್ತೆ. ಇವೆಲ್ಲ ಮಾಡಿದರೆ ಅವರಿಗೆ ಸೃಷ್ಟಿಸುವ ಅಂದರೆ ಸೃಜನಶೀಲತೆ ಇರ್ತಕ್ಕಂಥ ಮತ್ತು ಅನ್ವಯ ಮಾಡ್ತಕ್ಕಂಥ ವಿಚಾರ ಮನಸ್ಸಿಗೆ ಬರಬಹುದು ಅನ್ಸುತ್ತೆ. ನಮ್ಮ ತರಗತಿಗಳಲ್ಲಿ ಶಿಕ್ಷಣವನ್ನ ಜೀವಂತಗೊಳಿಸುವ ವಿಧಾನಗಳು ಅನೇಕ ಇದೆ. ಒಬ್ಬ ಉತ್ತಮ ಶಿಕ್ಷಕ ಸಂಪೂರ್ಣ ಕಲಿಕಾ ಚಕ್ರವನ್ನ ಅಭ್ಯಾಸ ಮಾಡಬೇಕು. ಕಲಿಕಾ ಚಕ್ರ ಅಂದ್ರೇನು? ಶಾಲೆಯ ಒಳಗೆ ನಾವು ಕಾಲಿಟ್ಟಾಗ ಪಾಠವನ್ನು ಶುರು ಮಾಡಿ ಅದನ್ನು ಮುಗಿಸೋ ತನಕ ಆಗ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಸೇರಿಸ್ಕೊಂಡು ನಾವು ಕಲಿಕಾ ಚಕ್ರ ಅಂತ ಕರಿತೀವಿ. ಕಲಿಕಾ ಚಕ್ರವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಹ್ಯೂಮನ್ ಬ್ರೈನ್ ಇದೆಯಲ್ಲ, ನಮ್ಮ ತಲೆ ಒಳಗಿರ್ತಕ್ಕಂಥ ಮೆದುಳಿನಲ್ಲಿ ಎಡಭಾಗ ಮತ್ತು ಬಲಭಾಗ ಅಂತ ಇದೆ. ಎಡಭಾಗ ಮತ್ತು ಬಲಭಾಗ ಕೆಲವು ಅಂಶಗಳನ್ನು ಮಾತ್ರ ಅವು ಸೇರಿಸ್ಕೊಳ್ಳುತ್ತೆ, ಅಂದ್ರೆ ಅವುಗಳ ಒಳಭಾಗದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ, ಕೆಮಿಕಲ್ ರೂಪದಲ್ಲಿ ಸೇರ್ಕೊಳ್ಳುತ್ತೆ.
ಬಲಭಾಗದಲ್ಲಿ ಕೆಂಪು ಭಾಗದಲ್ಲಿ ತೋರಿಸಿದ್ದೀನಲ್ಲ, ಅದರಲ್ಲಿ ಕೆಲವು ರೀತಿಯಾಗಿರ್ತಕ್ಕಂಥ ವಿಷಯಗಳು ಸೇರ್ಕೊಳ್ಳುತ್ತೆ, ಎಡಭಾಗದಲ್ಲಿ ಕೆಲವು ವಿಚಾರಗಳು ಸೇರ್ಕೊಳ್ಳುತ್ತೆ. ಅವೆರಡೂ ಸಹಿತ ಒಟ್ಟಾಗಿ ಕೆಲಸ ಮಾಡಿದಾಗ ಮಕ್ಕಳಲ್ಲಿ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಕಂಡು ಬರುತ್ತೆ. The old ಐಡಿಯಾದಲ್ಲಿ ಲೆಫ್ಟ್ ಬ್ರೈನು ಲಾಜಿಕ್ ಅಂತ ಕರಿತಿದ್ರು, ಲಾಜಿಕ್ಗೋಸ್ಕರ ಬೇಕು ಅಂತ. ರೈಟ್ ಬ್ರೈನ್ ಅಂತಕ್ಕಂಥದ್ದು ಕ್ರಿಯೇಟಿವಿಟಿಗೆ ಬೇಕು ಅಂತ ಹೇಳ್ತಾ ಇದ್ರು. ಇದು ಪಾಪ್ಯುಲರ್ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನ್ಯೂರೋ ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ಕಲಿಕೆ ಮತ್ತು ಕ್ರಿಯೇಟಿವಿಟಿ ಎರಡೂ ಸಹಿತ ಎರಡು ಎಡ ಮತ್ತು ಬಲ ಭಾಗದ ಮೆದುಳುಗಳು ಸೇರಿಕೊಂಡಾಗ ಮಾತ್ರ, ಅವುಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ನಾವು ಮಕ್ಕಳಲ್ಲಿ ಕ್ರಿಯೇಟಿವಿಟಿಯನ್ನ ಬೆಳೆಸಬಹುದು ಅಂತಕ್ಕಂಥ ಒಂದು ಹೊಸ ಶಿಕ್ಷಣದ ತತ್ವವನ್ನ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ನಮ್ಮ ತರಗತಿಗಳಲ್ಲಿ ಏನು ಸಮಸ್ಯೆ ಇದೆ ಅಂತ ನಾವು ಅಂದ್ಕೊಂಡ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವರು ಕೇಳಿ ಕಲೀಲು ಪ್ರಯತ್ನ ಮಾಡ್ತಾರೆ. ನಾವೇನ್ ಪಾಠ ಮಾಡ್ತೀವೋ ಅದನ್ನ ಕೇಳ್ತಾರೆ. ಕೆಲವರಿಗೆ ಕೇಳಿದ್ರೆ ಅರ್ಥವಾಗುತ್ತೆ, ಅರ್ಥ ಮಾಡ್ಕೊಳ್ತಾರೆ. ಇನ್ನು ಕೆಲವರಿಗೆ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಸುಮ್ಮನೆ ಕೇಳ್ತಾರೆ, ಎಡಗಡೆ ಬಲಗಡೆ ನೋಡ್ತಾ ಇರ್ತಾರೆ, ಅವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ಗಮನ ಇರೋದಿಲ್ಲ. ಕೆಲವರು ನೋಡಿ ಕಲೀಲು ಪ್ರಯತ್ನ ಮಾಡ್ತಾರೆ. ಚಿತ್ರಗಳನ್ನು ನಾವು ಬೋರ್ಡ್ ಮೇಲೆ ಬರಿತೀವಿ ಅಥವಾ ಒಂದು ವಿಡಿಯೋವನ್ನು ತೋರಿಸ್ತೀವಿ. ಅದನ್ನು ತೋರಿಸಿದಾಗ ಕೆಲವರು ಬೇಗ ಕಲ್ತ್ಕೊಳ್ತಾರೆ, ಇನ್ನು ಕೆಲವರಿಗೆ ಅದು ಅರ್ಥನೇ ಆಗೋದಿಲ್ಲ. ಕೆಲವರು ಪ್ರಶ್ನೆ ಮಾಡ್ತಾರೆ ಕಲಿಬೇಕಾದ್ರೆ, ಸರ್ ಇದೇನು ಅದೇನು, ಅಲ್ಲಿ ಯಾಕೆ ಆ ರೀತಿ ಬರ್ದಿದ್ದೀರಾ, ಆ ಚಿತ್ರದಲ್ಲಿ ಮೇಲ್ಗಡೆ ಯಾಕಿದೆ, ಅದು ಕೆಳಗೆ ಹಾಕಿದೆ, ಹೀಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಿಂದ ಕಲ್ತ್ಕೊಳ್ತಾರೆ. ಇನ್ನು ಕೆಲವರಿಗೆ ಪ್ರಶ್ನೆ ಮಾಡೋದೇ ಗೊತ್ತಿರೋದಿಲ್ಲ. ಇವೆಲ್ಲವೂ ಸಹಿತ ಕಲಿಕೆಯ ವಿಧಾನಗಳು. ಅಂದರೆ ಪ್ರತಿ ಮಗು, ಪ್ರತಿಯೊಂದು ವಿದ್ಯಾರ್ಥಿಯು ಕಲ್ತ್ಕೋಬೇಕಾದ್ರೆ ಕೇಳಿ ಕಲ್ತ್ಕೋಬಹುದು, ಮಾಡಿ ಕಲ್ತ್ಕೋಬಹುದು, ನೋಡಿ ಕಲ್ತ್ಕೋಬಹುದು, ಅಥವಾ ಇವೆಲ್ಲವನ್ನೂ ಮಾಡಿ ಅವರು ಅರ್ಥವನ್ನ ಗ್ರಹಿಸ್ಬೋದು. ಈ ಕೇಳಿ ಕಲ್ತ್ಕೊಳ್ತಾರಲ್ಲ, ಅವುಗಳಲ್ಲಿ ಇರ್ತಕ್ಕಂಥದ್ದು ಏನು ಒಂದು ಮುಖ್ಯವಾದ ಅಂಶ ಅಂದ್ರೆ, ಅದು ಎಲ್ಲ ಟೆಸ್ಟ್ಗಳು ಮತ್ತು ಪರೀಕ್ಷೆಗಳಲ್ಲಿ ಬಳಸುವುದಕ್ಕೆ ಅನುಕೂಲ ಆಗುತ್ತೆ ಡೆಫಿನೆಟ್ ಆಗಿ.
ಬರೇ ಕೇಳಿ ಕಲ್ತ್ಕೊಂಡ್ರೆ ಕಲಿಯುವವರು ಸೃಜನಶೀಲರಾಗುವುದಿಲ್ಲ, ಅವರಿಗೆ ಕ್ರಿಯೇಟಿವ್ ಮೈಂಡ್ ಇರೋದಿಲ್ಲ, ಅವರು ವಿಜ್ಞಾನಿಗಳಾಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯಾಗಿ ಬೋಧನೆ ಮಾಡುವುದಕ್ಕಾಗುವುದಿಲ್ಲ, ಬೇರೆ ಬೇರೆ ವಿಧಾನಗಳನ್ನು ಬಳಸಬೇಕು. ನಾನು ಇಲ್ಲಿ ಸೂಕ್ಷ್ಮವಾಗಿ ಕೆಲವು ಅಕ್ಷರಗಳನ್ನು ಕೊಟ್ಟಿದ್ದೇನೆ. ಅವುಗಳಲ್ಲಿ ಯಾವುದನ್ನಾದರೂ ಮೂರನ್ನು ನೀವು ಉಪಯೋಗಿಸಬೇಕಾಗುತ್ತೆ. L, V, K, R, W, R, S R, G S, D D D ಅಂತ ಬರೆದಿದ್ದೀನಿ. ಏನು ಹಾಗಂದ್ರೆ, ಎಲ್ ಅಂದ್ರೆ ಲಿಸನಿಂಗ್ ಅಂತ, ವಿ ಅಂದ್ರೆ ವಿಜುವಲ್ ನೋಡ್ತಕ್ಕಂಥದ್ದು, ಕೆ ಅಂದ್ರೆ ಕೈನಸ್ಥೆಟಿಕ್ ಮುಟ್ಟಿ ಮಾಡಿ ಕೆಲಸ ಮಾಡ್ತಕ್ಕಂಥದ್ದು, R bar W ಅಂದ್ರೆ ರೀಡಿಂಗ್ ಅಂಡ್ ರೈಟಿಂಗ್ ಆಗ್ಬೋದು, ಇನ್ನೊಂದು ಆರ್ ಅಂದ್ರೆ ರಿವಿಷನ್ ಆಗ್ಬೋದು. ಎಸ್ ಆರ್ ಅಂತಂದ್ರೆ ಏನು? ಎಸ್ ಆರ್ ಅಂದ್ರೆ ಸೈಲೆಂಟ್ ರೀಡಿಂಗ್, ಅವರೇ ಸ್ವತಃ ಓದಿ ಕಲ್ತ್ಕೊಳ್ತಕ್ಕಂಥದ್ದು, ಅಥವಾ ಗ್ರೂಪ್ ಸ್ಟಡಿಯನ್ನು ಮಾಡ್ಬೋದು. ಡಿ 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 ಅಂತ ಮೂರು ಬರ್ದಿದ್ದೀನಿ. ಡ್ರಾಯಿಂಗ್ ಅನ್ನು ನೋಡಿ ಕಲ್ತ್ಕೋಬಹುದು, ಡಿಸ್ಕಷನ್ ಮಾಡಿ ಕಲ್ತ್ಕೋಬಹುದು, ಡೈಲಾಗ್ ಮಾಡಿ ಕಲ್ತ್ಕೊಳ್ಬೋದು. ಅದನ್ನೇ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಕೇಳಿ ಕಲಿಬಹುದು, ನೋಡಿ ಕಲಿಬಹುದು, ಮಾಡಿ ಕಲಿಬಹುದು, ಓದಿ ಬರೆದು ಕಲಿಬಹುದು, ಮತ್ತೆ ಗುಂಪಿನಲ್ಲಿ ಕಲಿಬಹುದು, ಚಿತ್ರವನ್ನು ನೋಡಿ ಕಲಿಬಹುದು, ಚರ್ಚೆ ಮಾಡಿ ಕಲಿಬಹುದು, ಸಂಭಾಷಣೆ ಮಾಡಿ ಕಲಿಬಹುದು. ಈ ಎಲ್ಲ ವಿಧಾನಗಳನ್ನು ನಾವು ಬಳಸುವುದಕ್ಕಾಗೋಲ್ಲ. ಯಾವುದಾದ್ರೂ ಎರಡು ಮೂರು ವಿಧಾನಗಳನ್ನು ಬಳಸಬೇಕು. ನನಗನ್ಸುತ್ತೆ ಮೊಟ್ಟ ಮೊದಲನೇ ನೀವು ಚಿ ಚ ಸಂ ಅಂತ ಬರ್ದಿದ್ದೀನಲ್ಲ, ಅದು ಚಿತ್ರ, ಚರ್ಚೆ, ಸಂಭಾಷಣೆ. ಈ ಒಂದು ಪದ್ಧತಿಯನ್ನು ನಾವು ಬಳಸುವುದಾದರೆ ಮಕ್ಕಳಲ್ಲಿ ನಾವು ಕ್ರಿಯೇಟಿವಿಟಿಯನ್ನ ಸೃಜನಶೀಲರಾಗಲು, ಅಂದ್ರೆ ಸೃಷ್ಟಿ ಮಾಡ್ತಕ್ಕಂಥ, ಏನು ಸೃಷ್ಟಿ ಮಾಡೋದು ಅಂದ್ರೆ ಪದ್ಯವನ್ನು ಬರಿಬಹುದು, ಹೊಸ ಪಾಠವನ್ನು ಬರಿಬಹುದು, ಹೊಸದಾಗಿರ್ತಕ್ಕಂಥ ಭಾಷಣವನ್ನು ಹೇಳ್ಬೋದು, ಹೊಸ ಚಿತ್ರ ಬಿಡಿಸ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೆ ಹೊಸ ಹೊಸ ವಿಜ್ಞಾನದ ವಿಚಾರಗಳನ್ನ ಕಲ್ತ್ಕೊಳ್ಬೋದು, ಇವೆಲ್ಲವನ್ನೂ ಮಾಡ್ಬೋದು. ಬರೀ ಲಿಸ್ನಿಂಗ್ ಮತ್ತು ರೈಟಿಂಗಿಗೆ ಮಾತ್ರ ನಾವು ಮಾಡಿದ್ರೆ ಅವರಿಗೆ ಮಾರ್ಕ್ಸ್ ಜಾಸ್ತಿ ಬರ್ಬೋದು, ಆದರೆ ಅವರು ಸೃಜನಶೀಲರಾಗಲು ಅದು ಸಹಾಯ ಆಗಲ್ಲ. ಆದ್ದರಿಂದ ನೀವು ಏನನ್ನು ಮಾಡಬೇಕು ಅನ್ನೋದನ್ನ ನೀವೇ ಸ್ವತಃ ಬಳಸಿ ತಿಳ್ಕೊಳ್ಬೇಕಾಗ್ಬೋದು.
ನಾನು ಹಿಂದೆ ಹೇಳಿದ ಹಾಗೆ ತರಗತಿಗಳಲ್ಲಿ ವಿದ್ಯಾರ್ಥಿಗಳು ಕಲಿಯಲು ಅವರದೇ ವಿಧಾನಗಳನ್ನು ಬಳಸಬೇಕಾಗುತ್ತೆ. ಅಂದರೆ ನೀವೇನೇ ಹೇಳ್ಕೊಟ್ರು ಸಹಿತ ಅವರ ವಿಧಾನಗಳಲ್ಲೇ ಅವರು ಕಲ್ತ್ಕೊಳ್ತಾರೆ. ಅಂದರೆ ಕೆಲವರು ನೋಡಿ ಕಲ್ತ್ಕೊಳ್ತಾರೆ, ಕೆಲವರು ಕೇಳಿ ಕಲ್ತ್ಕೊಳ್ತಾರೆ, ಕೆಲವರು ಬರೆದು ಕಲ್ತ್ಕೊಳ್ತಾರೆ, ಕೆಲವರು ಓದಿ ಕಲ್ತ್ಕೊಳ್ತಾರೆ, ಇನ್ನು ಕೆಲವರು ಗುಂಪಿನಲ್ಲಿ ಕಲ್ತ್ಕೊಳ್ತಾರೆ, ಚಿತ್ರ ನೋಡಿ ಕಲ್ತ್ಕೊಳ್ತಾರೆ, ಚರ್ಚಣೆ ಮಾಡಿ ಕಲ್ತ್ಕೊಳ್ತಾರೆ, ಸಂಭಾಷಣೆ ಮಾಡಿ ಕಲ್ತ್ಕೊಳ್ತಾರೆ. ಅಂದರೆ ಇವೆಲ್ಲವನ್ನೂ ಸಹಿತ ನಾವು ಒಂದು ತರಗತಿಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಮಾತ್ರ ಎಲ್ಲ ಮಕ್ಕಳಿಗೂ ಅವರು ಕಲ್ತ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಆದರೆ ನಮ್ಮ ತರಗತಿಗಳಲ್ಲಿ ನಾವೇನ್ ಮಾಡ್ತೀವಿ, ಪಾಠವನ್ನು ಬೇಗ ಮುಗಿಸ್ಬೇಕು, ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂದ್ಬಿಟ್ಟು ಬರೇ ಅವರು ಕೇಳುವ ಹಾಗೆ ನಾವು ಹೇಳ್ತಾ ಇರ್ತೀವಿ, ಲೆಕ್ಚರ್ ಮಾಡ್ತಾ ಇರ್ತೀವಿ. ಇದರಿಂದ ಉಪಯೋಗವಾಗಲ್ಲ. ಕಾರಣ, ನಾನು ಮೊದಲೇ ಹೇಳಿದಾಗೆ ಒಂದು ದೇಶದಲ್ಲಿ 15 ವರ್ಷದ ಒಬ್ಬ ಹುಡುಗ ಎರಡನೇ PhDಗೆ ಕಲಿತಾ ಇದ್ದಾನೆ. 15 ವರ್ಷ ಎರಡನೇ PhDಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಅಂದ್ರೆ ಅವರ ಜ್ಞಾನ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂತ. ಎಲ್ಲ ಮಕ್ಕಳಲ್ಲೂ ಅದೇ ರೀತಿಯಾಗಿ ಜ್ಞಾನವನ್ನು ಬೆಳೆಸಿಕೊಳ್ಳುವ ಶಕ್ತಿ ಇರುತ್ತೆ. ಆದರೆ ನಾವು ಅದನ್ನ ಬೆಳೆಸ್ತಾ ಇಲ್ಲ. ಆದ್ರಿಂದ ಪ್ರತಿಯೊಬ್ಬ ಶಿಕ್ಷಕನು ಸಹಿತ ಮಕ್ಕಳಲ್ಲಿರ್ತಕ್ಕಂಥ ಜ್ಞಾನವನ್ನ, ಬುದ್ಧಿಯನ್ನ, ಮೆದುಳಿನಲ್ಲಿರ್ತಕ್ಕಂಥ ಸಂಗ್ರಹವಾಗ್ತಕ್ಕಂಥ ವಿಚಾರಗಳನ್ನ ಹೇಗೆ ಮಾಡಬೇಕು, ಎಡ ಮತ್ತು ಬಲಭಾಗಗಳ ಮೆದುಳನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ಎಲ್ಲರೂ ನೀವು ವಿಚಾರ ಮಾಡಬೇಕಾಗುತ್ತೆ. ಶಿಕ್ಷಕರಾದ ನಾವು ಪ್ರತಿ 40 ನಿಮಿಷದ ಬೋಧನಾ ಕಾಲದಲ್ಲಿ ನಾನು ಮೇಲೆ ಹೇಳಿದ ಅಥವಾ ಸೂಚಿಸಿದ ವಿಧಾನಗಳನ್ನ ಮಿಶ್ರ ಮಾಡಬೇಕು. ಮಿಶ್ರ ಮಾಡಿ ಪ್ರಶ್ನೆಗಳನ್ನ ಕೇಳ್ತಾ ಬರಬೇಕು. ಪ್ರಶ್ನೆಗಳಿಗೆ ಉತ್ತರ ಮಕ್ಕಳು ಸರಿಯಾಗಿ ಹೇಳಲಿ, ತಪ್ಪು ಹೇಳಲಿ, ಆದರೆ ಅವರು ಬಾಯಿ ಬಿಟ್ಟು ಪ್ರಶ್ನೆಗಳನ್ನ ಕೇಳುವ ಹಾಗೆ ಮಾಡಬೇಕು. ನಾವು ಮಾಡ್ತಕ್ಕಂಥ ಪಾಠದ ಮೇಲೆ ಪ್ರಶ್ನೆಗಳು ಕೇಳಬೇಕು. ಏಕೆ, ಹೇಗೆ, ಏನು, ಇದರಿಂದ ಏನಾಗುತ್ತೆ ಅಂತಕ್ಕಂಥ ಪ್ರಶ್ನೆಗಳನ್ನ ಅವರು ಕೇಳುವುದಕ್ಕೆ ನೀವು ತಯಾರು ಮಾಡಬೇಕು. ಆ ರೀತಿ ಮಾಡಿದಾಗ ನಾವು ಮಕ್ಕಳಲ್ಲಿ ಕ್ರಿಯೇಟಿವಿಟಿಯನ್ನು ಬೆಳೆಸ್ತೀವಿ, ಅವರನ್ನ ಸೃಜನಶೀಲರಾಗಿ ಮಾಡುವುದಕ್ಕೆ ನಾವು ಸಹಾಯ ಮಾಡಬಹುದು ಅಂತ ನನಗನ್ಸಿದೆ. ಇದು ನನ್ನ ಅನುಭವದಿಂದ ನಾನು ಮಾಡಿದ PPTಗಳು. ನಾನು ನಾಗರಾಜ್ ಅಂತ, ಡೆಮಾನ್ಸ್ಟ್ರೇಷನ್ ಶಾಲೆಯಲ್ಲಿ ಮೈಸೂರಿನಲ್ಲಿ 65 ವರ್ಷ ಕೆಲಸ ಮಾಡಿ ನನ್ನ ಅನುಭವದ ಮೇಲೆ ಈ ವಿಚಾರವನ್ನು ಬರಿತಿದ್ದೀನಿ. ಇದರ ಬಗ್ಗೆ ನಿಮಗೆ ಏನಾದ್ರು ಒಳ್ಳೆಯದು ಕೆಟ್ಟದು ಅನಿಸಿದರೆ ನನ್ನ ಒಂದು ಚಾನಲಲ್ಲಿ ನೀವು ಬರಿಬಹುದು ಅದನ್ನು. ಈ ಒಂದು PPTಯನ್ನು ಚಿತ್ರೀಕರಣ ಮಾಡೋದಕ್ಕೆ Educational Concept and Teaching Design by me, that is Nagaraj, CG Nagaraja. Presentation content support ChatGPT ತಗೊಂಡಿದ್ದೀನಿ. ಮ್ಯೂಸಿಕ್ಕು ರಾಯಲ್ಟಿ ಫ್ರೀಯಿಂದ ಆರಿಸ್ಕೊಂಡಿದ್ದೀನಿ. ಪಬ್ಲಿಷ್ ಯೂಟ್ಯೂಬ್ನವ್ರು ಪಬ್ಲಿಷ್ ಮಾಡಿದ್ದಾರೆ ಚಾನಲಲ್ಲಿ. ಚಾನಲ್ ಹೆಸರು @NagarajaChitradurga1938. Thank you for watching. All the best for you.